ನೋಡಿದ್ರಲ್ಲ, ಅಲ್ಲೊಂದು ಕಾರ್ಖಾನೆಯಲ್ಲಿ ಮಹಿಳೆಯೊಬ್ಬಳು ಬ್ಯಾಟರಿ ಆಪರೇಟೆಡ್ ಸರಕು ಸಾಗಣೆ ವಾಹನ ಚಾಲನೆ ಮಾಡ್ತಿದ್ದಾಳೆ. ಆದರೆ ಅದೊಂದು ಕ್ಷಣ ಆಕೆ ಚಲಾಯಿಸುತ್ತಿದ್ದ ವಾಹನ ಹಿಂಬದಿಗೆ ಹೋಗಿದ್ದು, ವಾಹನದ ಮೇಲೆ ನಿಂತಿದ್ದ ಆಕೆ ಸರಕು ಸಾಗಣೆಗಳನ್ನ ಜೋಡಿಸಲು ಮಾಡಿದ್ದ ಬೃಹತ್ ಕಬ್ಬಿಣದ ರ್ಯಾಕ್ನೊಳಗೆ ಸಿಲುಕಿ ಹಾಕಿಕೊಂಡಿದ್ದಾಳೆ. ಇದರಿಂದ ಆಕೆ ಇತ್ತ ಹೊರಗೂ ಬರಲಾಗದೆ ಅತ್ತ ಒಳಗೂ ಹೋಗಲಾರದೆ ದೇಹ ಬ್ಯಾಟರಿ ಚಾಲಿತ ವಾಹನ ಹಾಗೂ ಹಿಂಭಾಗದ ಕಬ್ಬಿಣದ ರ್ಯಾಕ್ ಮಧ್ಯೆ ನಲುಗಿ ಹೋಗಿದ್ದಾಳೆ. ಕೂಡಲೇ ಅಕ್ಕಪಕ್ಕ ಕೆಲಸ ಮಾಡಿದವರು ಓಡೋಡಿ ಬಂದು ಆಕೆಯನ್ನ ಹೊರತೆಗೆಯುವ ಪ್ರಯತ್ನ ಮಾಡಿದ್ದಾರೆ. ಆದರೆ ಅಷ್ಟರಲ್ಲಾಗಲೇ ದೇಹ ಅಪಚಿಯಾಗಿ ತೀವ್ರ ಅಸ್ವಸ್ಥಳಾಗಿದ್ದ ಆಕೆಯನ್ನ ಆಸ್ಪತ್ರೆಗೆ ಸಾಗಿಸಲಾಗಿತ್ತು. ಆದರೂ ಆಕೆ ಬದುಕುಳಿದಿಲ್ಲ. ಅಂದ್ಹಾಗೆ ಈ ಘಟನೆ ನಡೆದಿರೋದು ಚಿಕ್ಕಬಳ್ಳಾಪುರ ತಾಲೂಕಿನ ಸೇಟ್ ದಿನ್ ಬಳಿ ಇರುವ ಲಿನ್ ಫಾಕ್ಸ್ ಲಾಜಿಸ್ಟಿಕ್ ಕಂಪನಿಯಲ್ಲಿ. ಇನ್ನೂ ಮೃತಪಟ್ಟಿರೋದು ಸಂಧ್ಯಾ ಅಂತ ಇಪ್ಪತ್ತೈದು ವರ್ಷದ ಮಹಿಳೆ. ಹೌದು, ಅಸ್ವಸ್ಥಳಾಗಿದ್ದ ಮಹಿಳೆಯನ್ನ ಕಂಪನಿಯವರೇ ಕಾರಲ್ಲಿ ಚಿಕ್ಕಬಳ್ಳಾಪುರ ನಗರದ ಖಾಸಗಿ ಆಸ್ಪತ್ರೆಗೆ ಕರೆತಂದಿದ್ರು. ಆಸ್ಪತ್ರೆಗೆ ಬರುವರೆಗೂ ಆಸ್ಪತ್ರೆಯಲ್ಲೂ ಸಹ ಮಾತನಾಡಿಕೊಂಡು ಇದ್ದ ಮಹಿಳೆಗೆ ವೈದ್ಯರು ಪರೀಕ್ಷೆ ಮಾಡಿ ಚಿಕಿತ್ಸೆ ಆರಂಭ ಮಾಡಿದ್ರು. ಆದ್ರೆ ಅದೇನಾಯ್ತೋ ಏನೋ, ಆಕೆ ಆಸ್ಪತ್ರೆಯ ಬೆಡ್ ಮೇಲೆಯೇ ಇದ್ದಕ್ಕಿದ್ದಂತೆ ಸಡನ್ ಆಗಿ ಆಕೆಯ ಹೃದಯ ಬಡಿತವೇ ನಿಂತು ಹೋಗಿ ಪ್ರಾಣ ಬಿಟ್ಟಿದ್ದಾಳೆ. ಇನ್ನು ಘಟನೆ ನಂತರ ಆಸ್ಪತ್ರೆಗೆ ಕಾರ್ಮಿಕ ಇಲಾಖಾಧಿಕಾರಿಗಳು ಹಾಗೂ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಮುಂದಿನ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಇನ್ನು ಇಬ್ಬರು ಮಕ್ಕಳು ಇರುವ ಸಂಧ್ಯಾ ಸಾವನ್ನಪ್ಪಿದ್ದು, ಗಂಡ ಹಾಗೂ ಕುಟುಂಬಸ್ಥರು ದುಃಖದ ಮಡುವಿನಲ್ಲಿ ಮುಳುಗುವಂತಾಗಿದ್ದು, ಮಕ್ಕಳು ತಾಯಿ ಇಲ್ಲದ ತಬ್ಬಲಿಗಳಾಗುವಂತಾಗಿದೆ. News bureau, C T V news, Chikkaballapur.